ಸರ್ ನಮಸ್ತೆ. ಒಂದು ಫಾರ್ಮ್ ಲ್ಯಾಂಡು, 20 ಗುಂಟೆ ಮಾವಿನ ತೋಟ. ಇದು ಮೋಲ್ಡ್ ಮನೆ ನೋಡಿ, ಮೋಲ್ಡ್ ಮನೆ. ಇದು ಲೇಬರ್ ಮನೆ. ಮೋಲ್ಡ್ ಮನೆ, ಲೇಬರ್ ಮನೆ, ಮಾವು ಹದ್ಬಸ್ತಾಗಿ ಪೋಡಿಯಾಗಿ ಎಲ್ಲ ಕ್ಲಿಯರ್ ಆಗಿದೆ ಡಾಕ್ಯುಮೆಂಟ್ಸು. ಜಾಗ ಮಾತ್ರ ಸೂಪರ್ ಆಗೈತೆ. 20 ಗುಂಟೆ. ಯಾರು farm house, already farm house ready ಇದೆ. ಸುತ್ತ ಫೆನ್ಸ್ ಹಾಕಬೇಕಷ್ಟೆ. ಡಾಂಬರ್ ರಸ್ತೆಗೆ ಇರೋದು ಜಾಗ. ಜಾಗ ಮಾತ್ರ ಸೂಪರ್ ಆಗೈತೆ. ಇದು ಮಾವಿನ ತೋಟ. ಫಾರ್ಮ್ ಹೌಸ್, ಮೋಲ್ಡ್ ಮನೆ. ಈ ಡಾಂಬರ್ ರಸ್ತೆಗೆ ಅಡ್ಜಸ್ಟ್ ಆಗಿರುವಂಥ ಜಾಗ ಇದು. ಇದೇ ಡಾಂಬರ್ ರಸ್ತೆ, ಇದೇ ಫಾರ್ಮ್ ಹೌಸ್. 20 ಗುಂಟೆ ಜಾಗ. ಫಾರ್ಮ್ ಹೌಸ್. ಜಾಗ ಸೂಪರ್ ಆಗೈತೆ. ಮೋಲ್ಡ್ ಮನೆ, ಒಂದು ಲೇಬರ್ ಮನೆ ಇದೆ, ಮಾವಿನ ಮರಗಳಿವೆ. ಈ ಜಾಗ ಫೈನ್ ಆಗಿದೆ. ಚನ್ನಪಟ್ಟಣದಿಂದ 15 ಕಿಲೋಮೀಟ್ರು, ಬೆಂಗಳೂರಿಂದ 75 ಕಿಲೋಮೀಟ್ರ್ ಜಾಗಕ್ಕೆ. ಜಾಗ ಮಾತ್ರ ಫೈನ್ ಆಗೈತೆ. ಮೋಲ್ಡ್ ಮನೆ ಸೂಪರ್ ಆಗೈತೆ ಮನೆ. ಒಳ್ಳೆ ಫಾರ್ಮ್ ಹೌಸು. ಬೇಕಾದಲ್ಲಿ ಸಂಪರ್ಕಿಸಿ. ಇದೇ ಊರು, ಗ್ರಾಮನೇ ಇದು. ಗ್ರಾಮ ಪಕ್ಕಕ್ಕೆ ಇರುವಂಥ ಜಾಗ ಇದು. 20 ಗುಂಟೆ. Super farm house.